ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನನ್ನ ಫ್ರೆಂಡ್ ಮತ್ತು ನಮ್ಮ ಅಕ್ಕಪಕ್ಕ ಮನೆಯವರು ನಿನ್ನೆ ಎಲ್ಲ ಕೂತ್ಕೊಂಡು, ಇವಳಿಗೆ ಯಾರೂ ಇನ್ವಿಟೇಷನ್ನೇ ಕೊಡಲ್ಲ, ಇವಳು ಎಲ್ಲಿಗೂ ಹೋಗಲ್ಲ, ಇವಳನ್ನ ಯಾರೂ ಕರೆಯೋದೇ ಇಲ್ಲ ಅಂತ ಮಾತಾಡ್ತಾ ಇದ್ದರು. ನಾನು ಕೇಳಿಸ್ಕೊಂಡೆ. ಬಂದು ಇವಾಗ ಈ ಲೆವೆಲಲ್ಲಿ ರೆಡಿಯಾಗಿದ್ದೀನಿ. ಅವರಲ್ಲಿ ಕೂತ್ಕೊಂಡಿದ್ದಾರೆ. ಅವ್ರ ಮುಂದೆ ಹಿಂಗೆ ಪಾಸಾಗಿ ಹೋಗ್ತೀನಿ. ಹೊಟ್ಟೆ ಉರ್ಕೊಂಡು ಮಿಲ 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 ಅಂತ ಒದ್ದಾಡಬೇಕು. ಪಾಸಾಗಿ ಹಿಂಗೆ ಹೋಗಿ ಅವ್ರು ಹೋದ್ಮೇಲೆ ಈ ರೋಡಲ್ಲಿ ಓಡಿ ಬಂದು ಮನೆಗೆ ಸೇರ್ಕೊಂಡ್ಬಿಡ್ತೀನಿ. ನಮಗೆ ಕಾರ್ಡ್ ಕೊಡೋದಿಲ್ವಂತೆ, ಎಲ್ಲೂ ನಾನು ಹೋಗೋದೇ ಇಲ್ವಂತೆ. ತೋರಿಸ್ತೀನಿ ಇವಾಗ ಹೋಗಿ. ನಾನು ಎಲ್ಲಿಗೋಗ್ತೀನಿ, ಎಲ್ಲಿಗೋಗಲ್ಲ, ಇವ್ರಿಗೆ ಯಾಕೆ? ಇನ್ನೊಂದು ಸತಿ ಬರಬಾರ್ದು ನನ್ನ ತಂಟೆಗೆ. ಕೂತಿದ್ದಾರೆ ಹೊರ್ಗಡೆ ಎಲ್ಲ. ಹೋಗ್ತೀನಿ, ಹೋಗಿ ಬಿಲ್ಡಪ್ ಕೊಟ್ಬಿಟ್ಟು ಬರ್ತೀನಿ. ನಾನೇನು ಅನ್ನೋದು ತೋರಿಸ್ತೀನಿ. ಯಾರ ಮನೇಲಿ ಏನು, ಅವ್ರ ಮನೇಲಿ ಏನು, ಇವ್ರ ಮನೇಲಿ ಏನು, ಇದೇ ಸುದ್ದಿ ಬೇಕು ಅವ್ರಿಗೆ.